ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಥೆಯ ಹೆಸರು ದೇವರ ಲೆಕ್ಕಾಚಾರ. ಇಬ್ಬರು ಪ್ರಯಾಣಿಕರು ಪಕ್ಕದ ಹಳ್ಳಿಗೆ ಹೊರಡಲು ಬಸ್ಸಿಗಾಗಿ ಕಾಯುತ್ತ ದೇವಸ್ಥಾನದ ಬಳಿ ಕುಳಿತಿದ್ದರು. ದಟ್ಟನೆಯ ಮೋಡ ಕವಿಯಿತು, ಜೋರು ಮಳೆ ಸುರಿಯಲು ಶುರುವಾಯಿತು. ಇಬ್ಬರೂ ಪ್ರಯಾಣಿಕರು ದೇವಸ್ಥಾನದಲ್ಲೇ ಉಳಿಯಲು ನಿರ್ಧರಿಸಿದರು ಮತ್ತು ಮರುದಿನ ಬೆಳಿಗ್ಗೆ ಮತ್ತೊಂದು ಹಳ್ಳಿಗೆ ಬಸ್ ಹಿಡಿಯಲು ನಿರ್ಧಾರ ಮಾಡಿದರು. ಇಬ್ಬರಿಗೂ ತುಂಬಾ ಹಸಿವಾಗಿತ್ತು. ಒಬ್ಬರ ಬಳಿ 3 ಬ್ರೆಡ್ಗಳು ಮತ್ತು ಇನ್ನೊಬ್ಬರ ಬಳಿ 5 ಬ್ರೆಡ್ಗಳು ಇದ್ದವು. ಅವರು ತಮ್ಮ ಆಹಾರವನ್ನು ಹಂಚಿಕೊಂಡು ತಿನ್ನಲು ನಿರ್ಧರಿಸಿದರು. ಅಂತೆಯೇ ಬ್ರೆಡ್ಗಳನ್ನು ಸಮಾನವಾಗಿ ಹಂಚಿಕೊಳ್ಳಲು ಯೋಜನೆ ಹಾಕಿದರು. ಅಷ್ಟರಲ್ಲಿ ಮೂರನೇ ಪ್ರಯಾಣಿಕನು ಮಳೆಯಲ್ಲಿ ನೆನೆದು ಬಂದು, ನನಗೂ ತುಂಬಾ ಹಸಿವಾಗಿದೆ. ನಾನು ನಿಮ್ಮೊಂದಿಗೆ ಆಹಾರ ಹಂಚಿಕೊಳ್ಳಬಹುದೇ? ನಾನು ಕೂಡ ಮರುದಿನ ಬಸ್ ಹಿಡಿಯಬೇಕು ಎಂದು ಕೇಳಿದನು. ಇಬ್ಬರೂ ಒಪ್ಪಿಕೊಂಡರು. ಬ್ರೆಡ್ಗಳನ್ನು ಹೇಗೆ ಹಂಚಿಕೊಳ್ಳಬೇಕು ಎಂಬುದನ್ನು ಯೋಚಿಸಿದರು. ಒಟ್ಟು 8 ಬ್ರೆಡ್ಗಳು ಮತ್ತು 3 ಜನ ಇದ್ದರು. ಎರಡನೇ ಪ್ರಯಾಣಿಕನು ಒಂದು ಉಪಾಯ ಹೇಳಿದನು. ಪ್ರತಿಯೊಬ್ಬರಿಗೂ ಬ್ರೆಡ್ ಅನ್ನು 3 ತುಂಡುಗಳಾಗಿ ಮಾಡೋಣ ಎಂದು ಹೇಳಿದನು. ಅದರಿಂದ ಒಟ್ಟು 24 ತುಂಡುಗಳು ಮಾಡಲಾಯಿತು. ಪ್ರತಿಯೊಬ್ಬರೂ 8 ತುಂಡು ತಿಂದರು. ಅವರು ತಮ್ಮ ಊಟವನ್ನು ಸಂತೋಷದಿಂದ ಸೇವಿಸಿದರು. ಮರುದಿನ ಬೆಳಿಗ್ಗೆ ದೇವಸ್ಥಾನದ ಬಳಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ಮೂರನೇ ಪ್ರಯಾಣಿಕನು ಹೊರಡಲು ಸಿದ್ಧನಾದನು. ಅವನು, ನಾನು ನಿಮ್ಮಿಬ್ಬರಿಗೂ ಕೃತಜ್ಞತೆಯ ಸಂಕೇತವಾಗಿ ಏನನ್ನಾದರೂ ಕೊಡುವೆ ಎಂದನು. ಆದರೆ ಅವರು ನಿರಾಕರಿಸಿದರು. ಮೂರನೇ ಪ್ರಯಾಣಿಕನು ಒತ್ತಾಯಿಸಿ 8 ಚಿನ್ನದ ನಾಣ್ಯಗಳನ್ನು ಇಬ್ಬರಿಗೂ ಹಂಚಿಕೊಳ್ಳಲು ಹೇಳಿ ಹೊರಟು ಹೋದನು. ಎರಡನೇ ಪ್ರಯಾಣಿಕನು, ಹಂಚಿಕೊಳ್ಳಲು ಸುಲಭ, ನಾವು ತಲಾ 4 ನಾಣ್ಯಗಳನ್ನು ತೆಗೆದುಕೊಳ್ಳೋಣ ಎಂದು ಹೇಳಿದನು. ಆದರೆ ಮೊದಲ ಪ್ರಯಾಣಿಕನು, ನನ್ನ ಬಳಿ 3 ಬ್ರೆಡ್ಗಳು ಮಾತ್ರ ಇದ್ದವು. ನಿನ್ನ ಬಳಿ 5, ಆದ್ದರಿಂದ ನೀನು 5 ನಾಣ್ಯಗಳನ್ನು ತೆಗೆದುಕೊಳ್ಳಬೇಕು. ನಾನು 3 ತೆಗೆದುಕೊಳ್ಳುತ್ತೇನೆ, ಅದು ನ್ಯಾಯವಾಗಿದೆ ಎಂದನು. ಎರಡನೇ ಪ್ರಯಾಣಿಕನು ನಿರಾಕರಿಸಿ ನಾಣ್ಯಗಳನ್ನು ಸಮವಾಗಿ ಹಂಚಿಕೊಳ್ಳಬೇಕು ಎಂದು ಒತ್ತಾಯಿಸಿದನು. ಅವರು ವಾದಿಸುತ್ತಿರುವಾಗ ದೇವಸ್ಥಾನದ ಅರ್ಚಕನು ಬಂದು ವಿಚಾರವನ್ನು ಕೇಳಿದನು. ಅರ್ಚಕನು, ದೇವರಿಗೆ ಪರಿಹಾರ ಕೇಳೋಣ ಎಂದು ಹೇಳಿ ದೇವಸ್ಥಾನದ ಒಳಗೆ ಹೋಗಿ ಪ್ರಾರ್ಥಿಸಿ ಧ್ಯಾನಕ್ಕೆ ಕುಳಿತನು. ದೇವರು ಅರ್ಚಕನಿಗೆ ದರ್ಶನ ನೀಡಿ, ಮೊದಲ ಪ್ರಯಾಣಿಕನು 1 ನಾಣ್ಯವನ್ನು ಪಡೆದುಕೊಳ್ಳಬೇಕು, ಎರಡನೇ ಪ್ರಯಾಣಿಕನು 7 ನಾಣ್ಯಗಳನ್ನು ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಅರ್ಚಕನು ಆಶ್ಚರ್ಯದಿಂದ, ಇದು ಹೇಗೆ ನ್ಯಾಯ ಎಂದು ಕೇಳಿದನು. ದೇವರು ವಿವರಿಸಿದರು. ಮೊದಲ ಪ್ರಯಾಣಿಕನು 3 ಬ್ರೆಡ್ಗಳನ್ನು ಹೊಂದಿದ್ದನು. ಅವುಗಳನ್ನು 3 ಭಾಗ ಮಾಡಿದಾಗ 9 ತುಂಡುಗಳು ಆದವು. ಅವನು 8 ತುಂಡುಗಳನ್ನು ತಾನೇ ತಿಂದು ಒಂದನ್ನು ದಾನ ಮಾಡಿದನು. ಇನ್ನೊಬ್ಬನ 5 ಬ್ರೆಡ್ಗಳನ್ನು 15 ತುಂಡುಗಳಾಗಿ ಮಾಡಿದನು. ಅವನು 8 ತುಂಡುಗಳನ್ನು ತಾನೇ ತಿಂದು 7 ತುಂಡುಗಳನ್ನು ದಾನ ಮಾಡಿದನು. ಹೀಗಾಗಿ ಹೆಚ್ಚು ತ್ಯಾಗ ಮಾಡಿದವನು ಎರಡನೇ ಪ್ರಯಾಣಿಕ. ಅವನು 7 ನಾಣ್ಯಗಳಿಗೆ ಅರ್ಹನು ಎಂದು ದೇವರು ಹೇಳಿದನು. ಈ ಕಥೆಯು ನಮಗೆ ಕಲಿಸುವುದೇನೆಂದರೆ, ದೇವರ ನ್ಯಾಯ ಮಾನವ ಲೆಕ್ಕಾಚಾರಕ್ಕಿಂತ ಭಿನ್ನವಾಗಿದೆ. ನಾವು ವಿಷಯಗಳನ್ನು ಲೌಕಿಕ ತರ್ಕದಿಂದ ನೋಡುತ್ತೇವೆ, ಆದರೆ ದೇವರು ತ್ಯಾಗ ಮತ್ತು ಔದಾರ್ಯವನ್ನು ಗೌರವಿಸುತ್ತಾನೆ.
ಶುದ್ಧ ಹೃದಯದಿಂದ, ನಿಜವಾದ ಸಹಾನುಭೂತಿಯೊಂದಿಗೆ ನಿರೀಕ್ಷೆಗಳಿಲ್ಲದೆ ಕೊಡುವವರನ್ನು ದೇವರು ಆಶೀರ್ವದಿಸುತ್ತಾನೆ. ಇಂದಿನ ಜಗತ್ತಿನಲ್ಲಿ ಕೆಲವು ಜನ ದಾನ ಅಥವಾ ಸಹಾಯವನ್ನು ಪ್ರಚಾರ ಅಥವಾ ಹೆಸರು ಮೆಚ್ಚುಗೆಗಾಗಿ ಮಾಡುತ್ತಾರೆ. ಅಂತಹ ಕಾರ್ಯಗಳು ತಮ್ಮ ನಿಜವಾದ ಮೌಲ್ಯವನ್ನು ಕಳೆದುಕೊಳ್ಳುತ್ತವೆ, ಏಕೆಂದರೆ ಅವು ದಯೆ ಅಲ್ಲ, ಹೊಗಳಿಕೆಗಾಗಿ ಆಗಿರುತ್ತವೆ. ನಿಜವಾದ ದಾನ ಅಥವಾ ಸಹಾಯ ನಿಸ್ವಾರ್ಥವಾಗಿರಬೇಕು. ಸರಿಯಾದ ಉದ್ದೇಶದಿಂದ ಮಾಡಿದ ಸಣ್ಣ ತ್ಯಾಗವು ದೇವರ ದೃಷ್ಟಿಯಲ್ಲಿ ಮಹತ್ತರವಾಗುತ್ತದೆ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.